ಎಲ್ರಿಗೂ ನಮಸ್ಕಾರ. ನಾನು ಅನುರಾಧ ಭಟ್, ಹೊಲ್ನಗದ್ದೆ ಗ್ರಾಮ, ಕುಮಟಾ ತಾಲೂಕು. ಸಪ್ತಸ್ವರ ಸೇವಾ ಸಂಸ್ಥೆಯವರು ನಡೆಸಿಕೊಡ್ತಾ ಇರುವಂತಹ ಅಕ್ಕಿ ಕಜ್ಜಾಯ, ಹಳೆಯ ಅಕ್ಕಿ ಕಜ್ಜಾಯದಲ್ಲಿ ನಾನು ಪತ್ರೊಡೆಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಕರಿಕೆಸು ಅಥವಾ ಮರಗೆಸುವನ್ನು ಉಪಯೋಗಿಸಿ ನಾವು ಪತ್ರೊಡೆಯನ್ನು ಮಾಡ್ತೇವೆ. ಪತ್ರೊಡೆಗೆ ಸಾಂಬಾರಿಗೆ ಮಾಡಿಕೊಡ್ ಮಾಡಿಕೊಳ್ಳಲಿಕ್ಕೆ ಬೇಕಾದಂಥ ಸಾಮಗ್ರಿಗಳು, ರುಚಿಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಹದಕ್ಕೆ ಬೇಕಾದಷ್ಟು ಮೆಣಸು ಹಾಕ್ಕೊಳ್ಳೋದು, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು, ಮೀಡಿಯಮ್ ನಿಂಬೆ ಗಾತ್ರದ್ದು, ಆಮೇಲೆ ಕಾಯಿ ತುರಿ, ಹಾಗೆ ಕರಿಬೇವಿನ ಸೊಪ್ಪು, ಅದರ ಜೊತೆಗೆ ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಹಾಗೆ ಒಂದು ಚಮಚ ಸಾಸಿವೆ ಕಾಳು, ಮತ್ತು ಒಂದು ಸ್ವಲ್ಪ ಇಂಗು, ಹಾಗೆ ಅರಿಶಿಣ. ಈಗ ಇದೆಲ್ಲ ಪದಾರ್ಥಗಳನ್ನು ಸೇರಿಸಿ ರುಬ್ಬಿಕೊಳ್ಳೋದು. ರುಬ್ಬಲಿಕ್ಕೆ ಅನುಗುಣವಾಗಿ ಸ್ವಲ್ಪ ಮಾತ್ರ ನೀರನ್ನು ಸೇರಿಸಿಕೊಳ್ಳೋದು. ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿದಂತಹ ಬೇಳೆ ಮತ್ತು ಅಕ್ಕಿಯನ್ನು ಮಸಾಲೆ ಬಿಸಿದ ಪದಾರ್ಥದಲ್ಲಿ ತರಿ ತರಿಯಾಗಿ ರುಬ್ಬಿಕೊಳ್ಳೋದು. ಮಸಾಲೆಯನ್ನು ನುಣುಪಾಗಿ ರುಬ್ಬಿಕೊಳ್ಳೋದು. ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮಿಶ್ರಣ, ಹಾಗೆ ಅಕ್ಕಿ ಒಂದು ಜರ್ಜರಿಯಾಗಿ ಬೀಸ್ಕೊಳ್ಳೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನ.
ನೋಡಿ, ಈ ಹದದಲ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಎಲೆಗೆ ಈ ರೀತಿಯಾಗಿ ಹಾಕಿ, ಇದು ಪತ್ರೊಡೆ ಕೆಸುವಿನ ಎಲೆ. ಇದು ಹಳ್ಳಿಗಳಲ್ಲಿ ಗದ್ದೆ ಹತ್ರ ಮತ್ತು ಹಾಗೆ ತೋಟದಲ್ಲಿ ಇರೋದ್ರಿಂದ ಕೆಲವೊಂದಿಷ್ಟು ಗಲೀಜು ಅದೆಲ್ಲ ಇರೋದಕ್ಕೆ ನೀಟಾಗಿ ಒಂದು ಶುದ್ಧ ಬಟ್ಟೆಯಿಂದ ಒರೆಸ್ಕೊಳ್ಬೇಕು. ಈ ಎಲೆಯ ಈ ಗಟ್ಟಿಯಾದ ಭಾಗವನ್ನು ತೆಗೆದುಕೊಳ್ಬೇಕು. ಯಾಕಂದರೆ ನಾವು ನಂತರ ಆ ಮಸಾಲೆನ ಇದರ ಮೇಲೆ ಹಚ್ಚಿ ಸುರುಳಿ ಆಕಾರದಲ್ಲಿ ಮಡಿಸೋದಿರುತ್ತೆ ಬೇಯಿಸಲಿಕ್ಕೆ. ಆಗ ನಮಗೆ ಅದು ಗಟ್ಟಿ ಗಟ್ಟಿಯಾಗಿ ತೊಂದರೆ ಆಗಬಾರ್ದು ಅಂತೇಳಿ ಮಡಿಸ್ಲಿಕ್ಕೆ ಈಸಿ ಆಗುವಾಗೆ ಈ ಥರ ಈ ದಂಟನ್ನು ತೆಗೆದುಕೊಳ್ಬೇಕು. ಹಳೆ ಕಾಲದಲ್ಲೆಲ್ಲ ಹಬೆಯಲ್ಲಿ ಬೇಯಿಸುವಂಥ ಆಹಾರವನ್ನು ಬೇಯಿಸಲಿಕ್ಕೆ ಅಂತೇಳಿ ಇಂಥ ಒಂದು ಇಡ್ಲಿ ಅಟ್ಟನ್ನು ಉಪಯೋಗಿಸ್ತಿದ್ರು. ಈ ಥರ ಸ್ಟ್ಯಾಂಡ್ ಹಾಕಿ ನೀರಾಕಿ ಅದರ ಮೇಲೆ ಈ ಥರ ಪಾತ್ರೆಯನ್ನು ಮುಚ್ಚಿ ಸೆಟ್ ಮಾಡಿಟ್ಕೋಬೇಕು. ಅದರ ನಂತರ ಅದರ ಮುಚ್ಚಳದಲ್ಲಿ ಪತ್ರೊಡೆ ಮಾಡಲಿಕ್ಕೆ ಬಳಸಿದಂಥ ಒಂದು ಕೆಸುವಿನ ಎಲೆ ಅಥವಾ ಬಾಳೆ ಎಲೆಯನ್ನು ಹಾಕಿ ಈ ರೀತಿಯಾಗಿ ತಯಾರಿ ಮಾಡಿಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲ ಕಡೆ ಬರುವ ಹಾಗೆ ಎಲೆಗೆ ಸಂಪೂರ್ಣವಾಗಿ ಹಚ್ಚುವುದು, ಎಲ್ಲ ಕಡೆ ಬರಬೇಕು ಹೀಗೆ. ಅದರ ನಂತರ ಇನ್ನೊಂದು ಎಲೆನ ಅದರ ಮೇಲೆ ಸರಿಯಾಗಿ ಇಡುವುದು, ಅದಕ್ಕೆ ಸಹ ಮತ್ತೆ ಹಚ್ಚುವುದು. ಇದೇ ರೀತಿಯಾಗಿ ಮೂರು ಎಲೆಗಳನ್ನು ಮಾಡಿ ಹಚ್ಚಿ ಅದನ್ನು ಸುರುಳಿ ಸುತ್ತುವುದು. ಈಗ ಇದನ್ನು ಸುರುಳಿ ಸುತ್ತುವುದು ಹೇಗಂದರೆ, ಈ ಥರ ಫೋಲ್ಡ್ ಮಾಡಿ ಈ ಕಡೆಯಿಂದ ಸಹ ಮೂರೂ ಎಲೆಗಳನ್ನು ಹೀಗೆ ಮಾಡಿ ಅಕ್ಕಪಕ್ಕ ಮತ್ತು ಹೀಗೆ ಮಾಡಿ ಈ ಕಡೆಯಿಂದ ಸುತ್ತಾ ಬರುವುದು. ಹೀಗೆ ಇದನ್ನು ಸುತ್ತಿ ಸರಿಯಾಗಿ ನೀಟಾಗಿ ಸರಿಯಾಗಿ ಸುತ್ತಿ ಹದ ಮಾಡಿ. ಈಗ ಇದು ಮಸಾಲೆಯನ್ನು ಹಚ್ಚಿ ಎಲೆಯನ್ನು ರೆಡಿ ಮಾಡಾಗಿದೆ. ಈಗ ಒಂದೊಂದೇ ಈ ರೀತಿಯಾಗಿ ಇಟ್ಟು ಸೆಟ್ ಮಾಡಿಕೊಳ್ಳೋದು. ಈ ಥರ ಸೆಟ್ ಮಾಡಿ ಮುಚ್ಚಳ ಹಾಕಿಟ್ಟು ಈ ರೀತಿಯಾಗಿ ಮುಚ್ಚಿ ಅರ್ಧ ಮುಕ್ಕಾಲು ಗಂಟೆ ಅದನ್ನು ಬೇಯಿಸೋದು. ಬೆಂದ ನಂತರ ಪತ್ರೊಡೆಯನ್ನು ಹೀಗೆ ಸರಿಯಾಗಿ ಒಂದೇ ರೀತಿಯಲ್ಲಿ ಕತ್ತರಿಸಿ ತಿನ್ನಲು ಸಿದ್ಧ.